ನಾವು ಕಳೆದ 5 ವರ್ಷಗಳಿಂದ ಈ ಗ್ರೀನ್ ಎನರ್ಜಿ ಎಕ್ಸ್ಪೋ ಮತ್ತು EV electrical vehicle ಎಕ್ಸ್ಪೋನ ಆರ್ಗನೈಸನ್ನ media day management ಜೊತೆಗೆ ಸಹಯೋಗದೊಂದಿಗೆ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಎಕ್ಸಿಬಿಷನ್ಸು ಏನು ಸರ್ಕಾರದ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಗುರಿಗಳೇನಿದೆ, ಈ ಒಂದು 2030ನೇ ಇಸ್ವಿ ಒಳಗಡೆ 30%ರಷ್ಟು ವೆಹಿಕಲ್ಗಳು ಗ್ರೀನ್ ಎನರ್ಜಿ ವೆಹಿಕಲ್ಸ್ಗಳಾಗಿರಬೇಕು, EV electrical vehicle ಆಗಿರಬೇಕು ಅನ್ನೋದು ಗುರಿ. 1 ಕೋಟಿಗೂ ಹೆಚ್ಚು ವೆಹಿಕಲ್ಸ್ಗಳು ರೋಡಲ್ಲಿ ಇಂಪ್ಲಿಮೆಂಟ್ ಆಗಬೇಕು ಅನ್ನೋ ಒಂದು ಮಹತ್ತರವಾದ ಗುರಿಯನ್ನು ಸರ್ಕಾರ ಹಾಕಿಕೊಂಡಿದೆ. ಈ ನಿಟ್ಟಿನಲ್ಲಿ ಇದಕ್ಕೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂತಹ ಮತ್ತು ಹೈ ಟೆಕ್ನಾಲಜಿ ಹೈಬ್ರಿಡ್ ವೆಹಿಕಲ್ಸ್ಗಳು, ಟೂ ವೀಲರ್, ತ್ರೀ ವೀಲರ್ಸ್ ಮತ್ತು ಹೆವಿ ವೆಹಿಕಲ್ಸ್, ಇವೆಲ್ಲ ಎಕ್ಸಿಬಿಷನ್ಸ್ಗಳು, ಟೆಕ್ನಾಲಜಿಗಳು ಈ 3 ದಿನದ ಎಕ್ಸಿಬಿಷನ್ಗಳಲ್ಲಿ ಅನಾವರಣ ಆಗ್ತಾ ಇದೆ. ಈ ತಿಂಗಳ 28, 29, 30 BIC centre, Tumakuru road, ಇಲ್ಲಿ ಎಕ್ಸಿಬಿಷನನ್ನು ಆರ್ಗನೈಸ್ ಮಾಡಿದ್ದೀವಿ. ಇದರಿಂದ ಏನಿದೆ, ಇಂಗಾಲದ ಹೊರಸೂಸುವಿಕೆಯನ್ನು ಕಮ್ಮಿ ಮಾಡೋ ನಿಟ್ಟಿನಲ್ಲಿ ಮತ್ತು ಏನು ನಮ್ಮ ದೇಶಕ್ಕೆ ಕ್ರೂಡ್ ಆಯಿಲ್ಗಳನ್ನ ಇಂಪೋರ್ಟ್ ಮಾಡ್ಕೊತಿದ್ದೀವಿ ಹೊರದೇಶಗಳಿಂದ, ಇದನ್ನು EV ವೆಹಿಕಲ್ಗಳನ್ನು ನಾವು 2030ರೊಳಗಡೆ ನಮ್ಮ ಟಾರ್ಗೆಟ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಒಂದು ವರ್ಷಕ್ಕೆ ಹೆಚ್ಚು ಕಡಿಮೆ 1,10,000 ಕೋಟಿಗೂ ಹೆಚ್ಚು ನಾವು ಫಾರಿನ್ ಎಕ್ಸ್ಚೇಂಜನ್ನು ಉಳಿಸ್ಬೋದು. ಈ ಒಂದು ನಿಟ್ಟಿನಲ್ಲಿ ಎಲ್ಲರೂ ಸಹಿತ ಕೈ ಜೋಡಿಸಿ ಈ ಒಂದು ಅವೇರ್ನೆಸ್ ಪ್ರೋಗ್ರಾಮನ್ನು ಕ್ರಿಯೇಟ್ ಮಾಡಿ ಬಂದು ಈ ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ.
We are talking to our industry minister MB.
Lithium ferrophosphate ಆಗಲಿ, ಲಿಥಿಯಂ ಅಯಾನ್ ಬ್ಯಾಟ್ರೀಸ್ ಆಗಲಿ ಮ್ಯಾನುಫ್ಯಾಕ್ಚರ್ ಮಾಡಲಿಕ್ಕೆ ತುಂಬಾ ಇನ್ಫ್ರಾಸ್ಟ್ರಕ್ಚರ್ ಬೇಕು. ಆಮೇಲೆ ತುಂಬಾ ಮ್ಯಾಕ್ಸಿಮಮ್ ಪವರ್ ಬೇಕು ಅದನ್ನ ಮ್ಯಾನುಫ್ಯಾಕ್ಚರ್ ಮಾಡಲಿಕ್ಕೆ. ಈಗ ರಾ ಮೆಟೀರಿಯಲ್ ನಮ್ಮಲ್ಲಿ ಸಿಕ್ಕಿದೆ ಅಂದ ತಕ್ಷಣ ನಾವು ಮ್ಯಾನುಫ್ಯಾಕ್ಚರಿಂಗ್ ಸೆಟಪ್ ಮಾಡಲಿಕ್ಕೆ, ಈಗ ನೀವು ಕೇಳಿರ್ಬೋದು, ಈಗ ಸೋಲಾರ್ ಸೆಮಿ ಕಂಡಕ್ಟರ್ಸ್ ಬಗ್ಗೆ ತುಂಬಾ ಪ್ರಾಬ್ಲಮ್ ಆಗಿತ್ತು. ಅದಕ್ಕೆಲ್ಲ ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಬಂದ್ಬಿಟ್ಟು ಇವಾಗ ಗುಜರಾತ್ ಅಲ್ಲಿ ಸೆಮಿ ಕಂಡಕ್ಟರ್ಸ್ ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅದೇ ತರ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಮುಂದೆ ಬಂದ್ಬಿಟ್ಟು ಇವಾಗ ಲಿಥಿಯಂ ಫೆರೋಫಾಸ್ಫೇಟ್ ಆಗಲಿ, ಲಿಥಿಯಂ ಅಯಾನ್ ಬ್ಯಾಟ್ರೀಸ್ ಆಗಲಿ ಮ್ಯಾನುಫ್ಯಾಕ್ಚರ್ ಮಾಡಬೇಕು ಅಂತ ಮಾಡಿದ್ದಾರೆ. ಇವಾಗ ಏನ್ ಟೆಕ್ನಾಲಜಿ ಬರ್ತಾ ಇದೆ ಸರ್ ಅಂದ್ರೆ, ಈಗ ನಾವು ಮೊಬೈಲ್ ಅಲ್ಲಿ ಯಾವ ಬ್ಯಾಟ್ರಿ, ಲಿಥಿಯಂ ಫೆರೋಫಾಸ್ಫೇಟ್ ಬ್ಯಾಟ್ರಿ ನಾವು ಯೂಸ್ ಮಾಡ್ತಾ ಇದ್ವಿ, ಆ ತರ ಬ್ಯಾಟ್ರೀಸ್ ನ ಯೂಸ್ ಮಾಡ್ಬಿಟ್ಟು ವೆಹಿಕಲ್ಗಳಲ್ಲಿ ಇಂಪ್ಲಿಮೆಂಟ್ ಮಾಡಿದ್ರೆ ಲಾಂಗರ್ ಲೈಫ್ ಬರುತ್ತೆ ಅಂತ ಇವಾಗ ತುಂಬಾ R&D ನಡೀತಾ ಇದೆ. ಯಾಕೆ ಅಂತಂದ್ರೆ ಇದ್ರಲ್ಲಿ ಮೇನ್ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ನೋಡ್ಕೋಬೇಕು. ಅದಕ್ಕೋಸ್ಕರ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ ಬಗ್ಗೆ ಇವಾಗ ARI ಅಂತ ಮಾಡ್ಬಿಟ್ಟು ಎಲ್ಲ ಸರ್ಟಿಫೈಡ್ ARI certification ಇರೋ ವೆಹಿಕಲ್ ಮಾತ್ರ ಇಂಡಿಯಾದಲ್ಲಿ ಸೇಲ್ ಮಾಡ್ಬೇಕು ಸರ್. ಸೊ ಮೊದಲೆಲ್ಲ ಏನಾಗುತ್ತೆ ಸರ್ ಅಂದ್ರೆ, ಇಬ್ರು ಮೂರ್ ಜನ ಮಾತ್ರ ಮ್ಯಾನುಫ್ಯಾಕ್ಚರ್ಸ್ ಇದ್ರು. ಆ ARI certification ತಗೊಂಡು ಅದಕ್ಕೆ ಬೇಕಾಗಿರೋ ಮೋಟರ್ ಆಗ್ಲಿ, ಕಾಂಪೋನೆಂಟ್ ಆಗ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದು ಕಡಿಮೆ ಇತ್ತು. ಇವಾಗ ಏನಾಗಿದ್ದಾರೆ ಅಂತಂದ್ರೆ ಸುಮಾರು ಒಂದು 100 ಜನ ಆಗಿದ್ದಾರೆ. ಆದ್ರಿಂದ ಇವಾಗ ಮೊದಲು ಏನು ಅದ್ರದ್ದು ಬೆಲೆ ಇತ್ತು, ಇವಾಗ ಅದ್ರದ್ದು 50% ಕಡಿಮೆ ಆಗಿದೆ. ಇನ್ನು ಮುಂದಿನ ದಿನಗಳಲ್ಲಿ 100ಕ್ಕೂ 100 ಸತ್ಯ ಈ ಬ್ಯಾಟರಿ ಆಪರೇಟೆಡ್ ವೆಹಿಕಲ್ಸ್ ಇನ್ನೂ ಕಡಿಮೆ ಆಗುತ್ತೆ.
When bulk quantity ಮತ್ತೆ ವಾಲ್ಯೂಮ್ ಅಲ್ಲಿ ಡಿಮ್ಯಾಂಡ್ ಬಂದಾಗ, ಈವನ್ ಮ್ಯಾನುಫ್ಯಾಕ್ಚರರ್ಸ್ಗಳು ಸಹಿತ ವಾಲ್ಯೂಮ್ ಅಲ್ಲಿ ಪ್ರೊಡಕ್ಷನ್ ತೆಗೆದಾಗ ಪ್ರೈಸ್ ಕಡಿಮೆ ಆಗೇ ಆಗುತ್ತೆ. ಈಗಾಗಲೇ ಇವಿ ವೆಹಿಕಲ್ ಅಲ್ಲಿ ಟಾಟಾ, ಅಶೋಕ್ ಲೇಲ್ಯಾಂಡ್ ಮತ್ತೆ ಎಲ್ಲ ಪ್ರತಿಷ್ಠಿತ ಕಂಪನಿಗಳು ಬರ್ತಾ ಇದೆ. ಈ ಪ್ರತಿಷ್ಠಿತ ಕಂಪನಿಗಳು ಬಂದ್ರೆ ಮಾರ್ಕೆಟ್ ವಾಲ್ಯೂಮ್ ತಕ್ಕಂಗೆ ಪ್ರೈಸ್ ಕಾಂಪಿಟೇಷನ್ ಬಂದೇ ಬರುತ್ತೆ. ವಾಲ್ಯೂಮ್ ಬಂದಾಗ ಆಗುತ್ತೆ. ಈ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಆಗುತ್ತೆ. ಈ ನಿಟ್ಟಿನಲ್ಲಿ ಭಾರತ ಸರ್ಕಾರ ಬಹಳ ಮಟ್ಟಿಗೆ ಇಂಡಿಜಿನಿಯಸ್ ಆತ್ಮನಿರ್ಭರ ಮೇಕ್ ಇನ್ ಇಂಡಿಯಾದಲ್ಲಿ ಬಹಳಷ್ಟು ಉತ್ತೇಜನವನ್ನು ಕೊಡ್ತಾ ಇದ್ದಾರೆ. ಇದರಿಂದ ಸೇವಿಂಗ್ಸ್ ಏನಿದೆ ಅಂದ್ರೆ ಕರ್ನಾಟಕ ರಾಜ್ಯ ದೇಶಕ್ಕೆ ಲಕ್ಷ ಲಕ್ಷ ಕೋಟಿಗಳಲ್ಲಿ ಇಂಪೋರ್ಟ್ ಆಫ್ ಏನು ಫಾರಿನ್ ಎಕ್ಸ್ಚೇಂಜ್ ಸೇವಿಂಗ್ಸ್ ಆಗುತ್ತೆ. ಇದನ್ನು ಸಹಿತ ನಮ್ಮ ಸೆಲ್ಫ್ ಸಸ್ಟೈನ್ ನಮ್ಮಲ್ಲೇ ಈ ಸೋಲಾರ್ ಎನರ್ಜಿನಲ್ಲಿ 500 ಗಿಗಾವಾಟ್ ಉತ್ಪಾದನೆ ಮಾಡಬೇಕು ಅಂತ ಪ್ರತಿ ಮನೆ ಮನೆಗಳಲ್ಲೂ ಸಹಿತ ಸೋಲಾರ್ ರೂಫ್ ಟಾಪ್ ಹಾಕಿಸ್ಕೊಂಡಾಗ ಅವ್ರು ಬೇಕಾಗಿರೋ ಎಲೆಕ್ಟ್ರಿಸಿಟಿ ಅವ್ರ ಕಾರ್ಗೆ, ಅವ್ರ ಟೂ ವೀಲರ್ಗೆ ನಮ್ಮನೇಲೆ ಜನರೇಟ್ ಮಾಡ್ಕೋಬಹುದು ಸೋಲಾರ್ ಎನರ್ಜಿ ಮೂಲಕ. ಅದನ್ನ ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಯೂಸ್ ಮಾಡ್ಕೊಬಹುದು. ಈ ರೀತಿ ಮಾಡ್ಕೊಂಡಾಗ ಏನಾಗುತ್ತೆ, ಬಹಳಷ್ಟು ಉಳಿತಾಯ ಕಸ್ಟಮರ್ಗೂ ಆಗುತ್ತೆ, ದೇಶಕ್ಕೂ ಆಗುತ್ತೆ. ಮತ್ತೆ carbon emissions, carbon dioxide ಇವತ್ತು ಡೆಲ್ಲಿನಲ್ಲಿ ನೋಡಿ ಎಷ್ಟಾಗಿದೆ, 50 ಡಿಗ್ರಿ ಮೇಲೆ ತಾಪಮಾನ ಹೋಗಿದೆ because of this environmental climate change effects. ಇವೆಲ್ಲವನ್ನು ಪರಿಸರ, ಹಣ, ಪ್ರತಿಯೊಂದು ನಿಟ್ಟಿನಲ್ಲಿ ಇದು ಉಪಯೋಗಕರವಾದಂತಹ, ಉತ್ತೇಜನಕರವಾದಂತದ್ದೇ. ಬಟ್ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಏನು ಹಿಕಪ್ಸ್ ಗಳಿರುತ್ತೆ, ಇದುಗಳನ್ನ ರಿಸಾಲ್ವ್ ಆಗೇ ಆಗುತ್ತೆ. ವಾಲ್ಯೂಮ್ ಪ್ರೊಡಕ್ಷನ್ ಆದಾಗ ಪ್ರೈಸ್ ಕಡಿಮೆ ಆಗೇ ಆಗುತ್ತೆ, ಅದು 100% ಗ್ಯಾರಂಟಿ.
ಬ್ಯಾಂಕ್ ಅಲ್ಲಿ ಲೋನ್ ಕೊಡ್ಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಈ ಯಾವ ತರ ಅಂತಂದ್ರೆ, ಮೊದಲನೇ ನಮ್ಮ ಅಧ್ಯಕ್ಷರು ಹೇಳ್ದಂಗೆ, ನಮ್ಮ ಅಸೋಸಿಯೇಷನ್ ಅಧ್ಯಕ್ಷರು ಹೇಳ್ದಂಗೆ, ಫಸ್ಟ್ ಸೋಲಾರ್ ಇಂಟ್ರೊಡ್ಯೂಸ್ ಆದಾಗ ಎಷ್ಟು ಎಕ್ಸ್ಪೆನ್ಸಿವ್, ಇವತ್ತು ಎಲ್ಲಿವರೆಗೂ ಬಂದಿದೆ. ಇವಾಗ ನಾವು ಈ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲಿ ನೇಸೆಂಟ್ ಸ್ಟೇಜ್ ಅಲ್ಲಿ, ಅಂದ್ರೆ ಮೊಳಕೆ ಪರಿಸ್ಥಿತಿಯಲ್ಲಿ ಇದೀವಿ. ಈಗ ಇದು ಬೆಳಿಬೇಕು. ಇದು ಬೆಳಿಲಿಕ್ಕೋಸ್ಕರನೇ ಈ ತರ ನಾವು ಎಕ್ಸಿಬಿಷನ್ಸ್, ಆಮೇಲೆ ಸೆಮಿನಾರ್ಗಳು, ಕಾನ್ಫರೆನ್ಸ್ಗಳು, ಈಗ ಗೌರ್ಮೆಂಟ್ನವರು ಸಹ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. MSME ಅವರು ಇದಕ್ಕೆ ಮೈನ್ ಸ್ಪಾನ್ಸರ್ ಆಗಿ ಬಂದು ನಮಗೆ ತುಂಬಾ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಯಾವಾಗ ನಾವು ಈ ತರ ಪ್ರೋಗ್ರಾಮ್ಗಳು ಅರೇಂಜ್ ಮಾಡ್ಕೊಂಡು ಇದ್ರದ್ದು ಪಾಸಿಟಿವ್ ಆಗಿ ತಗೊಂಡು ಯಾವ ತರ ಕಂಟಿನ್ಯೂ ಮಾಡ್ಬೇಕು ಅನ್ನೋದನ್ನ ನಾವು ಹೈಲೈಟ್ ಮಾಡಿದಾಗ 100% ನಾಳೆ ದಿವಸ ಈಗ ಸೋಲಾರ್ ಯಾವ ತರ ಪಾಪ್ಯುಲರ್ ಆಗಿದೆ, ಅದೇ ತರ ಎಲೆಕ್ಟ್ರಿಕ್ ವೆಹಿಕಲ್ಸ್ ಸಹ ಮುಂದಿನ ದಿನಗಳಲ್ಲಿ ನಮ್ಮ ಯುವ ಜನತೆಗೆ ಒಂದು ಒಳ್ಳೆ ಮೆಸೇಜ್ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀವಿ.
शरीर और शुद्ध विचार जो हो तो हर दिन त्योहार।